ಎಲ್ಲರಿಗೂ ನಮಸ್ಕಾರ. ನಾವು ಮತ್ತೆ ಬಂದೆವು. ಏನು ಮಾಡೋಕ್ಕೆ ಬಂದ್ವಿ? ಮಾಡೋಕ್ಕೆ ಕೆಲಸ ಇಲ್ಲದೆ ಬಂದ್ವಿ. ಇಲ್ಲಪ್ಪ, ನಾವು ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀವಿ, ಅದಕ್ಕೆ ಬಂದಿದ್ದೀವಿ. ಮುಂಜಾನೆ ನಾಲ್ಕು ಮೂವತ್ತಕ್ಕೆ ನಾವು ಎದ್ದಿರುವೆವು. ನೋಡುವಿರಾ ಟೈಮ್ ಎಷ್ಟಾಗಿದೆ ಅಂತ? ಸೂಪರ್ ಅಲ್ಲ? ಕತ್ಲೆ ಆಗಿದೆ. ನಾವು ತಂಗಾಳಿಯಲ್ಲಿ ತಂಪಾಗಿ ಟೈಮ್ ಪಾಸ್ ಮಾಡ್ತಾ ಇದ್ದೀವಿ. ಹಾಗೆ ಅಡುಗೆ ಮನೆಗೆ ಬಂದು ಕುಕ್ಕರ್ ಇಟ್ಟಿದ್ದೀವಿ. ನೆಕ್ಸ್ಟ್ ಬಂದರೆ ಫ್ರಿಜ್ ಕಡೆ ಹೊರಟಿದ್ದೀವಿ. ಏನು ತರಕಾರಿ ಇದೆ, ಏನು ಮಾಡೋಣ ಅಂತ ನಿಧಾನಕ್ಕೆ ಫ್ರಿಜ್ ತೆಗೆದ್ರೆ ನಮ್ಮ ಕಣ್ಣಿಗೆ ಫಸ್ಟೇ ಕಾಣಿಸೋದು ಬ್ರಾಕಲಿ. ಬ್ರಾಕಲಿ ಅಂದರೆ ನಿಮಗೆ ಗೊತ್ತಿಲ್ಲ ಅಂದರೆ ನೀವು ಹಸಿರು ಹೂಕೋಸು ಅಂತ ಅನ್ಕೋಬೋದು, ಬಟ್ ಅದು ಅದಲ್ಲ, ನಾನು ಹೇಳಬಲ್ಲೆ ಹಾಗೆ ನಿಮಗೆ ಅರ್ಥ ಆಗಂಗೆ. ನೆಕ್ಸ್ಟು ನಮ್ಮ ಕ್ಯಾರೆಟ್ನು ತಕ್ಕೊಂಡು ಅಡುಗೆ ಮನೆಗೆ ಬಂದ್ವಿ. ಬೆಳಿಗ್ಗೆ ನಾಲ್ಕೂವರೆಗೆದ್ದು ಒಂಟಿ ಪಿಚಾಚಿಯಾಗಿ ಕೆಲಸ ಮಾಡ್ತಿರ್ತೀವಲ್ಲ, ನಮಗೆ ಗೊತ್ತಿರುತ್ತೆ ಹೆಂಗೆ ಅನ್ನಿಸ್ತಿರುತ್ತೆ ಬೆಳಗ್ಗೆ. ಯಾರು ನಾಗವಲ್ಲಿನೋ ಭೂತನೋ ಪ್ರೇತನೋ ಬಂದು ಕೂತ್ಕೊಂಡು ಮಾತಾಡಿದರೆ ಟೈಮ್ ಪಾಸ್ ಸಖತ್ತಾಗುತ್ತೆ ಅಂತ ಅನ್ನಿಸ್ತಿರುತ್ತೆ. ಇದೆಲ್ಲ ವೇಸ್ಟ್ ಮಾತುಗಳು, ಮುಂದಕ್ಕೆ ಹೋಗೋಣ. ಸುಮಾರು ದಿವಸದಿಂದ ನಮ್ಮ ಫ್ರಿಜ್ಜಲ್ಲಿ ಇವರು ಒದ್ದಾಡ್ಕೊಂಡು ಬಿದ್ದಿದ್ರು. ಇವತ್ತು ಇವ್ರಿಗೊಂದು ಗತಿ ಕಾಣಿಸೋಣ ಅಂತ ಬೆಳಗ್ಗೆ ಬೆಳಗ್ಗೆನೆ ತೊಗೊಂಡು ಆಚೆ ಇಟ್ಟಿದ್ದೀವಿ. ಇವಾಗ ಇದನ್ನು ಕಟ್ ಮಾಡಿ ಎಲ್ಲ ಊಟದ ತಯಾರಿಗಳನ್ನ ನಾವು ಮಾಡ್ಕೊಬೇಕು. ಫಸ್ಟು ನಾವು ಇದನ್ನು ರೆಡಿ ಮಾಡೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ ನಾವಿಲ್ಲಿ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ತರಕಾರಿ ತಿನ್ನುವುದು ತುಂಬ ಒಳ್ಳೆ ಕೆಲಸ. ಹಾಳು ಮೂಳು ಕಸ ಕಡ್ಡಿ ಅಂತ ಆಚೆ ತಿಂತೀವಿ, ಅದೆಲ್ಲ ಬಿಟ್ಬಿಟ್ಟು ಒಂದು ಎರಡು ದಿನ ಇಂಥದ್ದೆಲ್ಲ ಮೇಂಟೈನ್ ಮಾಡಿ ಆಮೇಲೆ ಏನೇನು ಸಿಗುತ್ತೆ ಎಲ್ಲ ತಿನ್ನೋಣ. ನಾನಂತೂ ಎಲ್ಲ ತಿಂತೀನಪ್ಪ, ಅದಕ್ಕೆ ನಾನು ಇಷ್ಟು ಗಟ್ಟಿ ಮುಟ್ಟಿ ಅಲ್ವಾ, ಮುಟ್ಟಿ ಅಲ್ಲ ಗಟ್ಟಿ ಮುಟ್ಟು ಅಂತ ಹೇಳ್ಬೋದು ಅಲ್ವಾ. ನೆಕ್ಸ್ಟು ಕ್ಯಾರೆಟ್ ತೊಗೊಂಡ್ವಿ, ಎಷ್ಟು ಫ್ರೆಶ್ ಆಗಿದೆ. ನಾನು ತೋರಿಸ್ತಾ ಇರೋ ಸ್ಟೈಲಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಇವಾಗ ನಮ್ಮ ಕ್ಯಾರೆಟ್ನ ಫುಲ್ಲು ಥರ ಬರ ಅಂತ ಎರ್ದಾಕ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಇದನ್ನು ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಕೆಲಸ ಕಾರ್ಯದಲ್ಲಿ ತೊಡಗೋಗ್ಬೇಕು. ಹಿಂಗೆ ಕೆಲಸ ಮಾಡಿಕೊಂಡು ನಾವು ಕ್ಯಾಮ್ರಾ ಇಟ್ಕೊಂಡು ಕೆಲಸ ಮಾಡೋಕ್ಕೋಗಿ ಸಿಕ್ಕಾಪಟ್ಟೆ ಲೇಟ್ ಮಾಡ್ಕೊಂಡ್ವಿ. ಅದು ಇವತ್ತಿನ ವಿಶೇಷ. ಹಾಗೆ ರೂಮ್ ಕಡೆ ಹೋಗಿದ್ವಿ. ಯಾಕೆ ನನ್ನ ಮಗಂಗೊಂದು ರೌಡಿ ಬೇಬಿ ಥರ ಆವಾಜ್ ಹಾಕ್ಬಿಟ್ಟು ಎಬ್ರಿಸ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ಕೆಲಸ ಮುಗೀತು, ಮತ್ತು ರಿಟರ್ನ್ ಬ್ಯಾಕ್ ಟು ಬೆಂಗಳೂರು ಅನ್ನೋ ಥರ ನಾವು ಅಡುಗೆ ಮನೆಗೆ ಬಂದ್ವಿ. ಬೆಂಗಳೂರಲ್ಲೇ ಬಿದ್ದಿದ್ದೀನಿ, ಇನ್ನೇನು ಬ್ಯಾಕ್ ಟು ಬೆಂಗಳೂರು ಅಲ್ವಾ. ನೆಕ್ಸ್ಟು ಇಲ್ಲೇನೋ ಉರಿ ಉರಿತಾ ಇದ್ವಿ. ಏನು ಉರಿತಾ ಇದ್ವಿ? ಚಟ್ನಿ ಮಾಡೋಣ ಅಂತ ಉರಿತಾ ಇದ್ದೀನಿ ಅಷ್ಟೇ. ನಮ್ಮ ಕ್ಯಾರೆಟು ಅರ್ಧ ಬೆಂದಿತ್ತು, ಅದಕ್ಕೆ ನಮ್ಮ ಬ್ರಾಕೊಲಿನ ನಾನು ಸೇರಿಸಿದ್ದೀನಿ. ಏನಕ್ಕೆ ಅಂದರೆ ಅದೊಂದು ಪಲ್ಯ ಅಲ್ಲ, ಏನಂತಾರೆ ಅದು ಸಲಾಡ್ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಬರೋದೇ ನಮ್ಮ ದಾಳಿಂಬೆ. ಯಾವ ನಿಂಬೆ? ದಾಳಿಂಬೆ. ದಾಳಿಂಬೆನ ಕಟ್ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ನನ್ನ ಒಬ್ಬ ಮಗನಿಗೆ ಮೊಸರನ್ನ ಬೇಕಿತ್ತು, ಇನ್ನೊಬ್ಬ ಮಗನಿಗೆ ಫ್ರೈಡ್ ರೈಸ್ ಬೇಕಿತ್ತು. ಹಂಗಾಗಿ ಮೊಸರನ್ನಕ್ಕೆ ದಾಳಿಂಬೆ ಹಾಕಿದರೆ ಸೂಪರಾಗಿರುತ್ತೆ ಅಂತ ನಾವಿಲ್ಲಿ ದಾಳಿಂಬೆನೆಲ್ಲ ನೀಟಾಗಿ ಬಿಡಿಸ್ತಾ ಇದ್ದೀವಿ. ಅರ್ಧ ಬಿಡಿಸಿದ್ವಿ, ಅರ್ಧ ಆಮೇಲೆ ನೋಡ್ಕೊಳ್ಳೋಣ ಅಂತ ಎತ್ತು ಬಿಸಾಕಿದ್ವಿ. ನೆಕ್ಸ್ಟು ನಮ್ಮ ತರಕಾರಿ ನೀಟಾಗಿ ಬೇಯಲಿ ಅಂತ ಸ್ವಲ್ಪ ಆ ಕಡೆನೂ ಗಮನ ಕೊಟ್ವಿ. ಅದಾದ ನಂತರ ನಮ್ಮ ದಾಳಿಂಬೆ ರಾಣಿನ ನೀಟಾಗಿ ವಾಶ್ ಮಾಡಿ ಸೈಡಲ್ಲಿ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೀವಿ.
ಅಲ್ವಾ? ನನ್ನ ಕಮೆಂಟ್ ಕೇಳಿ ಹುಚ್ಚಿಡಿಸ್ಕೊಂಬಿಡಿ, ದಯವಿಟ್ಟು ಆರಾಮಾಗಿ ನೋಡ್ಕೊಳ್ಳಿ, ಓಕೆನಾ? ನೆಕ್ಸ್ಟು ನಾನು ಹುರಿದಿಟ್ಟಿದ್ದ ಮೆಣಸಿನ್ಕಾಯಿ, ಕಡಲೆಬೇಳೆಗೆ ತೆಂಗಿನಕಾಯಿ ಹಾಕಿಬಿಟ್ಟು ಬೆಳ್ಳುಳ್ಳಿ ಹಾಕ್ಬಿಟ್ಟು ರುಬ್ಬೋಣ ಅಂತ ಎತ್ಕೊಂಡು ಹೋಗ್ತಿದ್ವಿ. ಉಪ್ಪೇ ಹಾಕಿಲ್ವಲ್ಲೇ ಕಮಂಗಿ ಅಂತ ಮತ್ತೆ ರಿಟರ್ನ್ ಬಂದುಬಿಟ್ಟು ಸಾಲ್ಟ್ ಹಾಕ್ಕೊಂಡು ಮತ್ತೆ ರುಬ್ಬಕ್ಕೆ ಹೊರಟ್ವಿ. ಬಿಸಿ ಬಿಸಿ ಅನ್ನ, ಬಿಳಿ ಬಿಳಿ ಅನ್ನ ರೆಡಿಯಾಗಿದೆ ನೋಡಿ. ನೆಕ್ಸ್ಟು ನಮ್ಮ ಮಿಕ್ಸಿಯಿಂದ ಹಾಕ್ತಿರೋ ಸೌಂಡ್ಗೆ ಪಾಪ ನನಗೇ ಒದ್ದಾಡ್ತಿದ್ದೀನಿ, ಮಲಗಿರೋರ ಕತೆ ಏನಾಗಬೇಕು ಅಂತ ನಾನೇ ಅಂದ್ಕೊಂಡು ಬೇಜಾರು ಮಾಡಿಕೊಂಡು ಕೆಲಸ ಮಾಡಿದೆ. ಆದರೂ ಏನು ಮಾಡೋಕ್ಕಾಗುತ್ತೆ. ಇವಾಗ ನಮ್ಮ ತರಕಾರಿ ಬಂದಿತ್ತಲ್ಲ, ಅದಕ್ಕೆ ಏನೇನು ಹಾಕಬೇಕು ಎಲ್ಲ ಸೇರಿಸಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಸ್ನ್ಯಾಕ್ಸಿಗೆ ರೆಡಿ ಮಾಡಿ ಇಟ್ಬಿಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಕಲರ್ ಸಕ್ಕತ್ತಾಗಿದೆ ಅಲ್ವಾ? ಸೂಪರಾಗಿದೆ ಅಲ್ವಾ? ಹೌದು, ಬೆಳಗ್ಗೆ ಹೊತ್ತು ಎಲ್ಲ ನೋಡೋದಕ್ಕೆ ಹೀಗೆ ಅನಿಸುತ್ತೆ, ಕ್ಯಾಮ್ರಾದಲ್ಲಿ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ಹಾಗೆ ದೋಸೆ ಇಲ್ಲಿ ತಿನ್ನೋದಕ್ಕೆ ಇದಕ್ಕಿಂತ ಸೂಪರಾಗಿ ಮಾಡ್ತೀನಿ. ಇವಾಗ ಡಬ್ಬ ಥರ ಮಾಡ್ತಿದ್ದೀನಿ, ಯಾಕಂದರೆ ಒಂದು ಕೈಯಲ್ಲಿ ಕ್ಯಾಮ್ರಾ, ಒಂದು ಕೈಯಲ್ಲಿ ಸೌಟು, ಹಂಗಾಗಿ ಅದು ಆ ರೀತಿ ಇದೆ. ಐರನ್ ಆಗಿರೋ ಬಟ್ಟೆ ರೆಡಿ ಇದೆ, ತಿಂಡಿ ಊಟ ಬಾಕ್ಸು ಎಲ್ಲ ರೆಡಿ ಇದೆ. ಇವಾಗ ಅವರನ್ನು ಎಬ್ರಿಸ್ಬಿಟ್ಟು ಒದ್ದು ಸ್ಕೂಲಿಗೆ ಓಡಿಸೋದೊಂದೇ ಕೆಲಸ ನನಗೆ ಅಲ್ವಾ? ಹೌದು, ಅದೇ ಕೆಲಸದಲ್ಲಿ ನಾವು ಫುಲ್ಲು ಬ್ಯುಸಿ ಇದ್ದೀವಿ. ಈ ಬಾಕ್ಸ್ ನೋಡಿ, ಡಬ್ಬ ನನ್ನ ಮಗಂದು ನನಗೆ ಫುಲ್ ತಲೆ ತಿಂತಿದೆ, ಬೇಗ ಬೇಗ ಕ್ಲೋಸ್ ಮಾಡೋಕ್ಕಾಗ್ತಾಯಿಲ್ಲ. ಆದರೂ ಆರಾಮಾಗಿ ಕ್ಲೋಸ್ ಮಾಡಿ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ ನೋಡಿ. ಇದು ಒಂದು ಬಾಕ್ಸು ಸ್ನ್ಯಾಕ್ಸಿಗೆ, ಅದು ಫ್ರೈಡ್ ರೈಸು ಮಧ್ಯಾಹ್ನ ಊಟಕ್ಕೆ, ಇದು ಮೊಸರನ್ನ ನನ್ನ ಚಿಕ್ಕವನಿಗೆ, ಅದಾದಮೇಲೆ ಸಾಲೆಡ್ಡು ಇಬ್ಬರಿಗೂ ಆಯಿತಾ. ನಮ್ಮ ಕತೆ ಇಷ್ಟೇ ಅಲ್ಲ, ಇನ್ನೂ ನಡೆಯುತ್ತೆ. ನೀರು ಬಾಟ್ಲು ತುಂಬಿ, ಬಾಕ್ಸ್ ತುಂಬಿ, ಬಾಕ್ಸಿಗೆ ಹಾಕಿ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟು ನಾವು ಹೊರಡ್ತೀವಿ ಕೆಳಗಡೆ. ಅಂದರೆ ನಾವಿರೋದು ಏಳನೇ ಫ್ಲೋರು. ಏಳನೇ ಫ್ಲೋರಿಂದ ದಬಕ್ಕಂತ ದುಮ್ಕಕ್ಕಾಗತ್ತಾ? ಇಲ್ಲ, ಖಂಡಿತ ಇಲ್ಲ. ಇದೆಲ್ಲ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಕೊಂಡು ನನ್ನ ಮಗನ ಟೈಮ್ ಆಯಿತು, ಬೇಗ ಬಾರೋ, ಬಾತ್ರೂಮಿಂದ ಬಾರೋ, ಎಷ್ಟೊತ್ತೋ ಅಂತೇಳ್ಬಿಟ್ಟು ಒಂದು ಆವಾಜ್ ಹಾಕ್ಕೊಂಡು, ಅದಾದ್ರೂ ನನ್ನ ಮಗ ಅಲ್ಲೇ ಕೂತಿದ್ರೆ ಒಂದು ಪೈಡ್ ಅಂತ ಬಿಟ್ಬಿಟ್ಟು ಕರ್ಕೊಂಬರ್ತೀವಿ ನಾವು. ಇದು ನಮ್ಮ ಬೆಳಗಿನ ಸ್ಟೈಲ್ ಆಯಿತಾ. ನಾನೊಬ್ಬಳೇ ಹೆಂಗೆ ತಿಕ್ಲು ತಿಕ್ಲು ಥರ ಆಡಲ್ಲ, ನನ್ನ ಮಗನೂ ಆಡ್ತಾನೆ, ನೋಡಿ ಹೆಂಗೆ ಆಡ್ಸಿದ್ದಾನೆ ಅಂತ ಅಲ್ವಾ. ಈ ಥರ ಬೆಳೆಸ್ಬೇಕು ಮಕ್ಕಳನ್ನ. ಇವಾಗ ಎಷ್ಟು ಗೊತ್ತಾ, ಆರೂವರೆ ಟೈಮು ಬೆಳಗ್ಗೆ. ಇಷ್ಟು ಆ್ಯಕ್ಟಿವ್ ಆಗಿದ್ದರೆ ಸೂಪರ್ ಅಂತಲೇ ಅರ್ಥ ಅಲ್ವಾ. ಅದಾದಮೇಲೆ ಇಲ್ಲಿ ಬಂದರು ತಿನ್ನೋಕ್ಕೆ, ತಿನ್ನೋಕ್ಕೆ ಬೋರು ಅಂತ ಹೇಳಿಬಿಟ್ಟು ಟಿ ವಿ ಹಾಕ್ಕೊಂಡು ಬೆಳ ಬೆಳಗ್ಗೆ ಕೂತಿದ್ದಾರೆ ನಮ್ಮ ಮಗು. ಟಿ ವಿ ನೋಡಿಕೊಂಡು ಹಂಗೆ ಹಿಂಗೆ ತಿಂಡಿ ತಿಂದ. ಅದಾದಮೇಲೆ ನಾವು ಏಳನೇ ಫ್ಲೋರಿಂದ ಝೀರೋಗೆ ದುಮ್ಕಣ ಅಂತ ಲಿಫ್ಟ್ ಹತ್ರ ಬಂದ್ವಿ. ನನ್ನ ಮಗನೂ ಕೂಡ ಹಾಯ್ ಮಾಡೋ ಬಾಯ್ ಮಾಡೋ, ನೋಡ್ತಿರೋರ್ಗೇನು ಗೊತ್ತಾಗಲ್ವೇನೋ ಅಂತ ಹೇಳ್ಬಿಟ್ಟು ಒಂದು ಡೈಲಾಗ್ ಹೊಡೆದ್ಬಿಟ್ಟು ಬಾಯ್ ಮಾಡೋಕೆ ಹೇಳ್ದೆ. ಅವನು ನೀಟಾಗಿ ನಿಮಗೆ ಬಾಯ್ ಮಾಡ್ದ, ನೀವು ಕೂಡ ಅವನಿಗೆ ಬಾಯ್ ಮಾಡಿ ಹಾಯ್ ಮಾಡಿ ಏನಾದ್ರು ಮಾಡ್ಕೊ ಹೋಗಿ ಆಯಿತಾ. ನೆಕ್ಸ್ಟು ಅವನನ್ನು ಬಿಟ್ಬಿಟ್ಟು ಆರಾಮಾಗಿ ಮನೆಗೆ ಬಂದ್ವಿ. ಇದಾದಮೇಲೆ ಕಾಫಿ ಟೀ ಏನು ಮಾಡಬೇಕು ಅದೆಲ್ಲ ಮಾಡ್ತೀನಿ. ಇದು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಲೆ ಕೆಟ್ಟಿದ್ರೆ ತಲೆ ಸರಿ ಮಾಡ್ಕೊಳ್ಳಿ, ನಕ್ಕೊಳ್ಳಿ, ಬಿದ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಓಕೆನಾ? ಬಾಯ್ ಬಾಯ್, ಮತ್ತೆ ಸಿಗ್ತೀನಿ.